ಇದು ಅಜನೀಶ್ ಮತ್ತು ಬಾಬಿ ಅವರು ನಮಗೆ ಬಹಳ ಒಳ್ಳೆ ಸ್ನೇಹಿತರು. ಬಹಳ ವರ್ಷದಿಂದ ಅವ್ರ ಜೊತೆ ನಾನು not only singer ಆಗಿ ಬಟ್ ಆಲ್ಸೋ ಮ್ಯೂಸಿಕ್ ಕೊಲಾಬ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ತಂಡ ಎಲ್ಲರೂ ಬಹಳ ಒಳ್ಳೊಳ್ಳೆ ಸಿನಿಮಾಲಿ ನಾವು ಕೆಲಸ ಮಾಡಿದ್ದೀವಿ. ಅದೇ ರೀತಿಲಿ ಬಾಬಿ ಅವರು ಆ್ಯಕ್ಚುಲಿ ಟ್ಯೂನ್ ಕಳಿಸಿದಾಗ ಫಸ್ಟ್ ಟೈಮ್ ನನಗೆ ಬಹಳ ಇಷ್ಟ ಆಯಿತು. ಆ್ಯಂಡ್ ನನಗೆ ನಾರ್ಮಲಿ ನನ್ನ ನೇಚರ್ ಆಫ್ ಸಿಂಗಿಂಗ್ ಭಾವ ಭಾವಮಯವಾಗಿರುವಂಥ ಹಾಡುಗಳಿಗೆ ಜಾಸ್ತಿ ನನಗೆ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ ಅಥವಾ ಇಂಡಸ್ಟ್ರಿಲಿ ಇರೋರಾಗಲಿ ಜನಗಳಾಗಲಿ ಇಷ್ಟಪಡ್ತಾರೆ ನನ್ನ ವಾಯ್ಸ್ನ. ಆ್ಯಂಡ್ ನಂದು ಅದು ಲಕ್ಕು, ನಂದು ಭಾಗ್ಯ. ಅಟ್ the same time ಕನ್ನಡದ ಜನ ನನ್ನ ಈ ರೀತಿಯಾದಂಥ ನನ್ನ ಸಹಜವಾದ ರೀತಿಯ ಒಂದು ಅಭಿವ್ಯಕ್ತ ನನ್ನ ಸಿಂಗಿಂಗಲ್ಲಿ ಇಷ್ಟಪಡ್ತಾ ಇದ್ದಾರೆ. ಹಾಗೆ ಇಷ್ಟಪಡ್ತಾ ಇರಿ ಅಂತಲೂ ಕೇಳ್ಕೊಳ್ತೀನಿ. ಹಾಗೆ ಪ್ರಮೋದ್ ಅವರು ನನ್ನ ಒಳ್ಳೆ ಸ್ನೇಹಿತರು, ಅದ್ಭುತವಾದ ಲಿರಿಕ್ಸ್ ರೈಟರ್. ಈ ಹಾಡಲ್ಲೂ ಅದ್ಭುತವಾಗಿ ಬರೆದಿದ್ದಾರೆ, ಬಹಳ ಗಂಭೀರವಾಗಿದೆ ಸಾಹಿತ್ಯ. ನಂಗೆ ಬಹಳ ಖುಷಿ ಆಯಿತು ಹಾಡ್ಬೇಕಾದ್ರೇನು. ನಾನು ಹಾಡೋ ಪ್ರೊಸೆಸ್ಸಲ್ಲೂ ಅವ್ರು ಇದ್ದರು. ಸೊ ನನ್ಗೆ ಬಹಳ ಸಂತೋಷ. And also Dhanveer sir, I am very happy to be a part of this movie and and very very all the best. ಈ ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದು ಬರಲಿ, ಚೆನ್ನಾಗಿ ಆಗಲಿ, ಜನಕ್ಕೆ ಒಂದು ಇಂಪ್ಯಾಕ್ಟ್ ಮಾಡಲಿ ಅಂತ ನಾನು ಹೃತ್ಪೂರ್ವಕವಾಗಿ ಕೇಳ್ಕೊಳ್ತೀನಿ. ಆ್ಯಂಡ್ ಸೊ ಸರ್ ಕೇಳಿದ್ರು ಒಂದು ಎರಡು ಲೈನ್ ಹಾಡಿ ಅಂತ. ನನಗೆ ಸಡನ್ಲಿ ಅಟ್ this moment ಹೆಂಗೆ ಅಂತ ಗೊತ್ತಾಗ್ಲಿಲ್ಲ, ಬಟ್ ಪ್ರಯತ್ನ ಮಾಡ್ತೀನಿ. ಒಂದು ಎರಡು ಲೈನ್ ಹಾಡ್ಬಿಟ್ಟು I take a leave. Thank you. ಇವಾಗ ನೀವು ಹಾಡು ಕೇಳಿದ್ದೀರಾ, ಬಟ್ ನಾನು ಸುಮ್ಮನೆ I will try my best to sing. ನನ್ಗೆ ಇಷ್ಟವಾಗಿರುವಂತಹ ಒಂದು ಲೈನ್ ಇಲ್ಲಿ ಬಹಳ.
ಸರ್ ಕುತ್ಕೊಳ್ಳಿ ಬೇಗ.
ಹ್ಮ್ ನಾ ದೇವರೆಂದು ನೀ ಕೊಂಡಾಡಿದೆ, ಈ ತಾಯಿ ಜೀವಾಳ ಕಲ್ಲಾಗಿದೆ. ಓ ಓ ನೂರಾರು ಜನುಮ ಈ ಕರುಳಾರುಣ, ತಾಯ್ತನವೇ ಮರೆತಂತ ಕಡು ಪಾಪಿನ, ಜೋಲಾಲಿ ಹಾಡಿದ ಉಸಿರಿಂದಲೇ ಕೆಂಡಾನ ಬೀರಿದೆ ನಿನ್ನ ಮೇಲೆ, ಕಂದ ಕನಸ ರೂಪ ನೀನು, ನಿನ್ನ ಸುಡುವ ಶಾಪ ನಾನು. ಧನ್ಯವಾದ. Thank you.
Thank you sir, thank you so much. ಬಹಳ ಸೊಗಸಾಗಿ ಹಾಡನ್ನ ಹಾಡಿದ್ರಿ. ಖಂಡಿತವಾಗ್ಲೂ ನಿಮ್ಮ ದನಿಯಲ್ಲಿ ಹಾಡನ್ನ ಕೇಳ್ಬೇಕು ಎಂಬುದು ನಮ್ಮ ಆಸೆ ಕೂಡ ಆಗಿತ್ತು. ಪ್ರೊಡ್ಯೂಸರ್ ಸರ್ ಇದ್ನ.
ಹಲೋ, ಎಲ್ರಿಗೂ ನಮಸ್ಕಾರ. ಆ, ಕಂದ ಕನಸ ರೂಪ ನೀನು. ಆ, ಸಾಮಾನ್ಯವಾಗಿ ಹಾಡು ಬರೆಯುವಾಗ ನಾವು ಆ, ನಾಯಕ ಅಥವಾ ನಾಯಕಿಯ ಪಾತ್ರದಲ್ಲಿ ಆ, ನಮ್ಮ ನಾವು ಊಹಿಸ್ಕೊಂಡು ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ವೇಟ್ ನೋಡ್ ನೋಡಿ ಅದನ್ನ ಅನುಭವಿಸಿ ನಾವು ಬರಿತೀವಿ. ಆದ್ರೆ ನನಗೆ ವಿಶೇಷವಾಗಿ ತಂದೆ ಅಥವಾ ತಾಯಿ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಆ, ಕೂತು ಹಾಡನ್ನ ಬರಿಬೇಕು ಅಂದಾಗ ತುಂಬಾ ಒಂದು ಸವಾಲು ಅನ್ಸುತ್ತೆ. ಯಾಕಂದ್ರೆ ಆ ತಂದೆ ತಾಯಿ ಆ ಎರಡು ಜೀವಗಳೇ ಹಾಗೆ, ಆ ಜೀವಗಳ ಆ, ಭಾವನೆಗಳೇ ಬೇರೆ. ಆ ಭಾವನೆಗಳಿಗೆ ನಾವು ಆ, ನಮ್ಮಲ್ಲಿ ಅನುಭವಿಸ್ಕೊಳ್ಳೋದು ತುಂಬಾ ಕಷ್ಟ. ಅದರಲ್ಲೂ ವಿಶೇಷವಾಗಿ ಆ, ವಾಮನ ಸಿನಿಮಾ ನನಗೆ ಕಂಪ್ಲೀಟ್ ಶಂಕರ್ ಸರ್ ಕತೆ ಹೇಳಿದ್ರು. ಯಾಕಂದ್ರೆ ಅವ್ರು ಹೇಳಿದ್ರು, ಸರ್ ಇದು ತುಂಬಾ ಒಂದು ಡೆಪ್ತ್ ಇರುವಂತ ಹಾಡು, ಕಂಪ್ಲೀಟ್ ಸಿನಿಮಾ ಬಂದು ನಿಂತಾಗ ಇಲ್ಲಿಂದ ಇನ್ನೊಂದು ಲೆವೆಲ್ ಹೋಗುತ್ತೆ ಸರ್. ಈ ಅಂದ್ರೆ ಅದು ತಾರಮ್ಮ ಈ ಪಾತ್ರ ಮಾಡ್ತಿದಾರೆ ಅಂದಾಗ ನನಗೆ ಆ ಅವ್ರು ಹೇಳ್ತಿರ್ಬೇಕಾದ್ರೆ ಉಳಿದವರು ಕಂಡಂತೆ ಸಿನಿಮಾದಲ್ಲಿ ರಿಷಬ್ ಸರ್ ಮತ್ತೆ ಅವ್ರದ್ದೊಂದು ಸಿಚುವೇಶನ್ ಇದೆ, ಅಲ್ಲೊಂದು ಹಾಡು ಬರುತ್ತೆ. ಆ- ಅದು ನನಗೆ ತುಂಬಾ ಕಾಡುವಂತ ಒಂದು ಹಾಡು, ಕಾಡುವಂತ ಒಂದು ಸಿಚುವೇಶನ್. ಸೊ ತಾರಮ್ಮ ಅವರು ಈ ಪಾತ್ರ ಮಾಡ್ತಾ ಇದ್ದಾರೆ, ಜೊತೆಗೆ ಧನ್ವೀರ್ ಸರ್ ಜೊತೆಗೆ ಒಂದು ಕಾಂಬಿನೇಷನ್, ಮತ್ತೆ ಆ ಸಿನಿಮಾ ಸಿಚುವೇಶನ್ ಆಗಿದೆ. ಈಗ ನಾವು ಸಾಮಾನ್ಯವಾಗಿ ತಾಯಿ ಮಗನಿಗೆ ಹೇಳ್ತಾರೆ ನೀ ನನ್ನ ಜೀವ, ನೀ ನನ್ನ ಉಸಿರು ಅಂತ ಹೇಳೋದು, ಆ, ಅದೆಲ್ಲ ಸಾಮಾನ್ಯವಾಗಿ ಬರುವಂತ ಸಾಲುಗಳು. ಆ, ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತಾಯಿನೇ ಹೇಳ್ತಾಳೆ, ನಿನ್ನ ಸುಡುವ ಶಾಪ ನಾನು, ನಿನ್ನ ಜನ್ಮ ನೀಡೇ ಕೊಂದೆ ನಾನು ಅಂತ ಹೇಳ್ತಾಳೆ, ನನ್ನ ಕಣ್ಣೀರ ಭಾರ ನಿನ್ನ ಅಂಗೈಯ ಮೇಲೆ ಅಂತ ಹೇಳೋದಾಗಿರ್ಬಹುದು, ತಾಯ್ತನವೇ ಮರೆತಂತ ಕಡು ಪಾಪಿನ ಅಂತ ಹೇಳೋದಾಗಿರ್ಬಹುದು. ಸೊ ಈ ಸಾಲುಗಳು ಕೇಳಿದಾಗ, ಆ, ಅದು ವೆಂಕಟೇಶ್ ಡಿ ಸಿ ಅವರ ವಾಯ್ಸಲ್ಲಿ ಕೇಳಿದಾಗ ನಿಮಗೆ ಒಂದು ಪ್ರಶ್ನೆಯನ್ನು ಹುಟ್ಟಾಕತ್ತೆ, ಯಾಕೆ ಈ ತರ ಹೇಳ್ತಾ ಇದ್ದಾರೆ, ಯಾಕೆ ಮಗನಿಗೂ ತಾಯಿ ಮತ್ತೆ ಏನ್ ನಡೆದಿರ್ಬೋದು, ಅಂದ್ರೆ ಯಾವ ಕಾರಣಕ್ಕಾಗಿ ಈ ರೀತಿಯ ಒಂದು ಕನ್ಫೆಷನ್ ಮಾಡ್ಕೋತಾ ಇದ್ದಾರೆ ಅನ್ನೋ ಒಂದು ಆ, ಪ್ರಶ್ನೆ ನಿಮ್ಮಲ್ಲಿ ಹುಟ್ಟುತ್ತೆ ಅನ್ನೋದು ಆ, ನಿಜ. ಸೊ ನನಗೆ ಈಗಲೂ ಅಲ್ಲಿ ಕೇಳ್ತಿರ್ಬೇಕಾದ್ರೆ ನನಗೆ ಆ, ನಾನೇನೋ ಮಾತಾಡ್ಬೇಕು ಅಂತ ಅನ್ಕೊಂಡಿರ್ತೀನಿ, ಬಟ್ ಆ ಸ್ಟೇ ಮೇ ಬಿ ಮರಿತಾ ಇದ್ದೀನಿ ನಾನು, ಅಂದ್ರೆ ಅಷ್ಟು ಕಾಡ್ತಿತ್ತು ಹಾಡು. ಸರ್ ಮಂತ್ಲಿ ಒಂದ್ಸಲ ಆದ್ರೂ ನಾನು ಹಾಡು ಕೇಳ್ತಾ ಇದ್ದೆ. ನೀವು ಟ್ರ್ಯಾಕ್ ಹಾಡಿ ಕಳ್ಸಿದ್ರಲ್ಲಿಂದ ನನಗೆ ಒಂದ್ಸತಿ ಏನೋ ಅನ್ಸಿದ್ರೆ ಈ ಹಾಡು ಕೇಳ್ತಾ ಇದ್ದೆ, ಅಷ್ಟು ಕಾಡುವಂತ ಹಾಡು. ಅಜನೀಶ್ ಸರ್ ಮ್ಯೂಸಿಕ್ ಆಗಿ ಮತ್ತೆ ನಮ್ಮ ಕರ್ಮದ ಕಲ್ಲನ್ನು ಹಾಡಿದಂತ ಗಾಯಕ ಹಾಡಿದ್ದು. So thank you so much. So Dhanveer sir ನಾಲ್ಕು ಸಿನಿಮಾ ಆಗಿದೆ, ಅದರಲ್ಲಿ ಮೂರು ಸಿನಿಮಾಗಳಿಗೆ ನಾನು ಹಾಡು ಬರ್ದಿದ್ದೀನಿ, ಖುಷಿ ಇದೆ. ಬೈಟು ಲವ್ ಆಗಿರ್ಬೋದು, ಕೈವ ಆಗಿರ್ಬೋದು ಈಗ. So all the best sir, ಒಳ್ಳೇದಾಗ್ಲಿ. ಶಂಕರ್ ಸರ್, ನಿಮ್ಮ ಸಿನಿಮಾ ಪ್ರೀತಿ ನನಗೆ ತುಂಬಾ ಇಷ್ಟ. ಸಿನಿಮಾ ಪ್ರೀತಿಸೋರು ಎಲ್ಲರೂ ಪ್ರೀತಿಸ್ತಾರೆ, ಎಲ್ಲ ನಿರ್ದೇಶಕರು, ಅಂದ್ರೆ ಬರವಣಿಗೆ ಪ್ರೀತಿಸ್ತೀರ ಗೊತ್ತಾ ನೀವು, ಅದು ತುಂಬಾ ದೊಡ್ಡದು ಸರ್. ಒಬ್ಬ ಬರಹಗಾರನಾಗಿ ಆ, ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳು ನಿಮ್ಮಿಂದ ಬರಲಿ ಸರ್. ನಿರ್ಮಾಪಕರಿಗೆ thank you so much. So entire ಟೀಮ್ಗೆ ಒಳ್ಳೇದಾಗ್ಲಿ. Thank you.
Thank you sir, thank you so much.
ಮಾಡಿದ್ದೀನಿ, ಇಂಥ ದೊಡ್ಡ ಮೂವಿಲಿ ಆಕ್ಟ್ ಮಾಡಿದ್ರಿ ಅಂತ ಪರ್ಸನಲಿ ತುಂಬಾ ಖುಷಿ ಆಯ್ತು. ನನಗೆ ಅವಕಾಶ ಕೊಟ್ಟಂತ ಶಂಕರ್ ಸರ್ಗೆ thank you so much. And song ತುಂಬಾ ಚೆನ್ನಾಗಿ ಬಂದಿದೆ ಸರ್. ಇದು ರಿಲೀಸ್ ಆಗಕ್ಕೂ ಮುಂಚೆ ಯೂಟ್ಯೂಬ್ ಅಲ್ಲಿ ರಿಲೀಸ್ ಆಗಿತ್ತು. ನಮ್ಮಮ್ಮ ಫೋನ್ ಮಾಡಿ ನಿನ್ ಪರ್ಸನಲ್ ಆಗಿ ಶಂಕರ್ ಸರ್ಗೆ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳು ಅಂದ್ರು. Thank you so much sir. ಇಂಥ ಒಳ್ಳೆ ಸಾಂಗ್ ಅಲ್ಲಿ ನಾನ್ ಭಾಗಿಯಾಗಿರೋದು ನನ್ ಪುಣ್ಯ. Thank you once again. Thank you sir.
Thank you, thank you sir.
ಈ ಒಂದು ವೇದಿಕೆಯಲ್ಲಿ ನಿಂತಿರ್ತಕ್ಕ ನಿಂತಿರೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ವಾಮನ ಈ ಸಿನಿಮಾ ಡೈರೆಕ್ಟರು ಶಂಕರ್ ಎಷ್ಟು ಎಫರ್ಟ್ ಹಾಕಿದ್ದಾರೆ ಅಂತ ನಾನು ನೋಡಿದ್ದೀನಿ. ಅವ್ರಿಗೆ ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ ಸರ್. ಅದೇ ರೀತಿ ನಮ್ಮ ನಿರ್ಮಾಪಕರು, ಆ್ಯಕ್ಚುಲಿ ನನಗೆ ದುಡ್ಡನ್ನ ಯಾವಾಗ ಯಾವಾಗ ಹೆಂಗೆ ಹೆಂಗೆ ಕಳಿಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನಾನು ಎಕ್ಸ್ಪೆಕ್ಟೇ ಮಾಡ್ದಾಗಲೇ ಬಂದ್ಬಿಡೋದು. ಚೇತನ್ ಗೌಡ್ರೆ, ನಿಮ್ಗೂ ಒಳ್ಳೇದಾಗ್ಲಿ. ಇನ್ನೊಂದೇನಂದ್ರೆ, ನಮ್ಮ ಬಾಸ್ ನಮ್ಮನ್ನೆಲ್ಲ ಚಿನ್ನ ಅಂತಾನೆ ಕರಿತಾ ಇದ್ದೆ ನಾನು ಆ್ಯಕ್ಚುಲಿ, ನಮ್ಮ ಡಿ ಬಾಸ್ ನನ್ನ. ಹ್ಮ್. ಯಾಕಂದ್ರೆ ನಾನು ಅವರಲ್ಲಿ ತುಂಬಾ ನೋಡಿದ್ದೀನಿ, ಅವ್ರ ಜೊತೆ ತುಂಬಾ ಇದ್ದೀನಿ. ನಾನು ಹಸು ಎಲ್ಲ ಸಾಕೊಂಡಿದ್ದೆ. ನನ್ನ ಮನೆಗೆ ಬಂದಿದ್ರು ಅವರು, ಹಸುಗಳೆಲ್ಲ ನೋಡಿ ತುಂಬಾ ಚೆನ್ನಾಗಿಟ್ಟಿದ್ಯಾ ಚಿನ್ನ ಹಸುಗಳನ್ನ ಅಂತ ನನಗೆ ಅಪ್ರಿಸಿಯೇಷನ್ ಮಾಡ್ತಾ ಇದ್ರು. ಅವರ ಹೀರೋ, ನಮ್ಮ ಹೀರೋ ಅಂತಾನೆ ಇವತ್ತು ಕರೆಯೋದು, ನಮ್ಮ ಹೀರೋ ಧನ್ವೀರ್. ಯಾ ಧನ್ವೀರ್, ನೀವೇನ್ ಹೇಳ್ತಾ ಇದ್ದೀರಾ, ಅದು ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗ್ಲಿ. ನಮ್ಮ ನಾಯಕ ನಟ ಇನ್ನೂ ಹಲವಾರು ಯಶಸ್ವಿ ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ಲಿ ಅಂತ ಆ ರಾಯರಲ್ಲಿ ನಾನು ಕೇಳ್ಕೊತೀನಿ. ಮತ್ತೆ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ನಂದು ಒಂದು ಒಳ್ಳೆ ಪಾತ್ರ, ವಿಲನ್ ಅಮ್ಮ, ಖಂಡಿತ ವಿಲನ್ನೇ. ನಾನು ಯಾವತ್ತೂ ಹೀರೋ ಆಗಿ ಹೋಗ್ಲಿಲ್ಲ. ಓಕೆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. All the best. Thank you very much. Love you.
ಮೊದಲಿಗೆ Shankar sir, thank you Shankar sir, ತುಂಬಾ ಒಂದು ಅದ್ಭುತವಾದ ಪಾತ್ರ ಕೊಟ್ಟಿದ್ದೀರಿ ಇದರಲ್ಲಿ. ನಿಮ್ ರೈಟಿಂಗ್ಗೆ ಫಿದಾ ನಾನು ಯಾವಾಗಲೂ. ಅಂದ್ರೆ ಅದು ಈಗ ಟ್ರೈಲರು ಸಿನಿಮಾ ಬಂದಾಗ ಮಾತ್ರ ನಿಮ್ ಬರವಣಿಗೆ ಏನಿದೆ ಅನ್ನೋದು ಗೊತ್ತಾಗುತ್ತೆ. ನಾನು ಕೆಲವು ಸತಿ ಮಾತಾಡ್ತೀನಿ, ಸುದಿ ಸಕ್ಕತ್ತಾಗಿ ಮಾತಾಡ್ತೀನಿ ಅಂತ ಒಂದಷ್ಟು ಜನ ಅಂತಾರೆ, ಬಟ್ ನಿಮ್ ಬರವಣಿಗೆ ನೆಕ್ಸ್ಟ್ ಲೆವೆಲು. ದಿನ ಮಾತಾಡಿದೀವಿ, ಏನ್ ಬರ್ದಿದ್ದೀರಾ ಸರ್ ಅಂತ. And Chetan sir, thank you so much. ಏನು ಕಮ್ಮಿ ಮಾಡ್ದಂಗೆ ಮಾಡಿಸಿದ್ದೀರಿ ಎಲ್ಲರ ಕೈಯಲ್ಲೂ. ಆಮೇಲೆ ನಾನು ತುಂಬಾ ಖುಷಿಯಾಗಿದ್ದ ದಿನಗಳು, ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿದ್ದ ದಿನಗಳು, ತುಂಬಾ ಸಂತೋಷವಾಗಿ ಕೆಲಸ ಮಾಡಿ ಸೆಟ್ಟು ಅಂದ್ರೆ Vamana, because of Dhanveer sir. ಸತ್ಯವಾಗ್ಲೂ ಹೇಳ್ತೀನಿ, ನಾನು ಎಷ್ಟೊಂದ್ ಸತಿ ಹೇಳಿದ್ದೀನಿ ಹಿಂದೆನು, ನಾನು ಇವ್ ಕೆಲವು ಸತಿ ಆ ಟಿಫನ್ ಮಾಡ್ಬಿಡ್ತಿಲ್ಲ, ಆ ಋಣಕ್ಕೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀನಿ ಅಂತ. ನನಗೆ ಟಿಫನ್ಗೂ ಕೂಡ ಇಡ್ಲಿ ತಿನ್ನಕ್ ಬಿಟ್ಟಿಲ್ಲ. ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನ್ ವೆಜ್ ಧನ್ವೀರ್ ಸರ್ ತರಿಸ್ಕೊಡ್ತೀನಿ. ನನಗೆ ಅದೇನೋ ಇಷ್ಟ. ಸೊ ಪ್ರತಿದಿನ ತುಂಬಾ ಖುಷಿಯಾಗಿ ನಾನು ತುಂಬಾ ತುಂಬಾ ಸಂತೋಷವಾಗಿ ತುಂಬಾ ಕಾಟ ಕೊಟ್ಕೊಂಡು ಹಿಂಸೆ ಕೊಟ್ಕೊಂಡು ಅಂದ್ರೆ ಅವಳಿ ಇಟ್ಕೊಂಡು ಮಾಡಿ ಕೆಲಸ ಮಾಡಿದಂತ ಸಿನಿಮಾ ವಾಮನ. ಆ ಟೈಮಲ್ಲಿ ತುಂಬಾ ಬಿಸಿ ಬೇರೆ ಇದ್ದೆ, ನಂದು ತುಂಬಾ ಸಿನಿಮಾಗಳಿತ್ತು.
ಕ್ಯಾರವ್ಯಾನಲ್ಲೇ ಬಕೆಟ್ ಅಲ್ಲಿ ಡಿಪ್ ಹಾಕ್ಬಿಟ್ಟು ಕರೆಂಟ್ ಅದು ಕಮ್ಮಿ ಡಿಪ್ಪು, ಅದ್ರಲ್ಲಿ ಸ್ನಾನ ಮಾಡ್ಕೊಂಡು ಕೆಲಸ ಮಾಡ್ತಿದ್ದೆ, because time ಇರ್ಲಿಲ್ಲ ಆ ಥರ. Thank you Dhanveer sir. ಈಗ ಇದು ಸ್ಟೇಜ್ಗೆ ಅಂತಲ್ಲ, ನಿಮಗೂ ಗೊತ್ತು ನನಗೂ ಗೊತ್ತು, ತುಂಬಾ ಸಂತೋಷವಾಗಿ ಕಳೆದ ದಿನಗಳನ್ನ ನಿಮ್ ಜೊತೆ ಅದು. ಮತ್ತೆ ಯಾವ್ದಾದ್ರು ಸಿನಿಮಾ ಮಾಡಿ ನನಗೆ ಪಾತ್ರ ಕೊಡ್ತಾ ಇರಿ, ಯಾವಾಗಲೂ ಪಾತ್ರ ಸಿನಿಮಾ ಮಾಡ್ತೀರಿ, ಮಾಡ್ತಾನೆ ಇರ್ಬೇಕು ನೀವು, ನನಗೂ ಆ ಪಾತ್ರಗಳು ಕೊಡ್ತೀರಿ. ಆ ಅಂದ್ರೆ ಧನ್ವೀರ್ ಸರ್ ಯಾವಾಗ್ಲೂ ಹೇಳ್ತಿದ್ರು, ತುಂಬಾ ಸತಿ ಹೇಳ್ತಿದ್ರು ಆ, ದರ್ಶನ್ ಸರ್ ಬಗ್ಗೆ, ಡಿ ಬಾಸ್ ಬಗ್ಗೆ. ನಾನ್ ಸರ್ ಜೊತೆ ಎರಡು ಸಿನಿಮಾ ಮಾಡಿದೀನಿ, ಬಟ್ ಅವ್ರ ಜೊತೆನೇ ಇದ್ದ ಅನುಭವ ನನ್ಗಿಲ್ಲ. ನನಗೆ ಇವ್ರ ಜೊತೆ ಯಾವಾಗ್ಲೂ ಇದ್ದಾಗ ನನಗೆ ಅವ್ರ ಜೊತೆ ಇದ್ದ ಅನುಭವನೇ ಫೀಲ್ ಮಾಡಿಸ್ತಿದ್ರಿ. ತುಂಬಾ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಿ. ಒಂದ್ ದಿನಾನು ಹುಡುಗರು ಬಿಟ್ಕೊಟ್ಟಿಲ್ಲ ನೀವು. ಇಲ್ಲ, ಇದು ಸತ್ಯ, ಒಂದ್ ದಿನಾನು ಹುಡುಗರು ಬಿಟ್ಕೊಟ್ಟಿಲ್ಲ ನೀವು. ನಿಮ್ ಕಾರಲ್ಲಿ ನನ್ನ ಮನೆ ಡ್ರಾಪ್ ಮಾಡಿಸಿದೀರಿ. ಇಲ್ಲ, ನೀವು ನೀವು ನಂಬಲ್ಲ, ನನ್ನ ಕಾರ್ನ ಯಾರಾದ್ರೂ ಕಳ್ಸ್ಕೊಡೋರು ಅವರು. ಅವ್ರ ಹೊಸ ರೇಂಜ್ ರೋವರ್ ತಗೊಂಡಿದ್ರು ಆ ಟೈಮಲ್ಲಿ. ಅವ್ರ ಕಾರಲ್ಲಿ ಪ್ರತಿದಿನ ಮನೆ ಡ್ರಾಪ್ ಮಾಡಿಸಿದ್ದಾರೆ. ಮನೆಗೆ ರೀಚ್ ಆದ್ರ ಅಂತ ಫೋನ್ ಮಾಡ್ತಿದ್ರು. ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದೀರಿ. ಆಮೇಲೆ ಒಂದು ಒಳ್ಳೆ ಅದ್ಭುತವಾದ ಪಾತ್ರ. Thank you Shankar sir, thank you Chetan sir, Dhanu sir, thank you so much. ಈ ಪಾತ್ರ ನನಗೆ ಸಿಕ್ಕಿದೆ ನಿಮ್ಮಿಂದ, because ನೀವೇ ರೆಫರ್ ಮಾಡಿದ್ದು ಶಂಕರ್ ಸರ್ಗೆ. Because ನನಗೂ ಶಂಕರ್ ಸರ್ ಪರಿಚಯ ಇರಲಿಲ್ಲ. ನಾನು ಸಲಗ ಸಲಗ ಮಾಡಿದ್ದೆ ಅನ್ಸುತ್ತೆ. ಸಲಗ ಮಾಡಿ ನನಗೆ ಮೊಟ್ಟ ಮೊದಲು ಒಬ್ಬ ಯಾರಾದ್ರೂ ಸ್ಟಾರು, ಒಬ್ಬ ಹೀರೋ ಫೋನ್ ಮಾಡಿ ಅರ್ಧ ಅವರು ಎಕ್ಸ್ಟ್ರಾಡಿನರಿ ಎಕ್ಸ್ಟ್ರಾಡಿನರಿ ಮಾಡಿದ್ರ ಬ್ರೋ ಅಂತ ಹೇಳಿದ ಮೊದಲ ಒಬ್ಬ ಸ್ಟಾರ್ ಹೀರೋ ಅಂದ್ರೆ ಅದು ಧನು ಸರ್. ದೇವರಣೆಗೂ ಅವ್ರು ಒಂಚೂರು ಈಗೋ ಇಲ್ದೆ ಫೋನ್ ಮಾಡಿದ್ರು, ಎಲ್ಲೋ ನಂಬರ್ ಇಸ್ಕೊಂಡು ಏನ್ ಮಾಡಿದಿರ ಬ್ರೋ ಅಂತ. ನಿಮ್ಮಿಂದಲೇ ಈ ಸಿನಿಮಾ ನಮ್ಗೆ ಸಿಕ್ಕಿದ್ದು Dhanu sir. Thank you, thank you, thank you.
Thank you sir, thank you so much. ಖಂಡಿತವಾಗ್ಲೂ ನೀವು ಹೇಳಿ.
ಮೊದಲ ವರ್ತಿ ವಿಜಯಲಕ್ಷ್ಮಿ ಮ್ಯಾಮ್ ದರ್ಶನ್ ಅವರಿಗೆ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಒಂದು ತಾಯಿ ಸಾಂಗ್ನ, ತಾಯಿ ಭವನೆ ಸಾಂಗ್ ಇದು, ಅದನ್ನ ಅವರು ಬಿಡುಗಡೆ ಅಂದ್ರೆ ಮೀಡಿಯಾ ಬೈಟ್ಸ್ ಕೊಟ್ಟು ನಮಗೆ ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಅವರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ಕೊಡ್ತೀನಿ. ಎರಡನೇದಾಗಿ ಇದು ತಾಯಿ ಸಾಂಗು. ವಿಶ್ವದಲ್ಲಿರುವಂತ ಇಡೀ ಎಲ್ಲಾ ತಾಯಂದ್ರಿಗೂ ಈ ಸಾಂಗ್ ನಾನು ಅರ್ಪಣೆ ಮಾಡ್ತೀನಿ. ಯಾಕೆಂದ್ರೆ ತಾಯಿನ ಪ್ರೀತಿಸದೇ ಇರೋರು, ಇಷ್ಟಪಡದೆ ಇರೋರು ಯಾರೂ ಇರಲ್ಲ. ಅಂಥದ್ರಲ್ಲಿ ಇದು ತಾಯಿ ಸಾಂಗ್. ಎಲ್ಲ ಎಲ್ಲ ಇದುವರೆಗೂ ಸಿನಿಮಾಗಳಲ್ಲಿ, ಎಲ್ಲಾ ಸಿನಿಮಾಗಳಲ್ಲೂ ತಾಯಿ ಸಾಂಗ್ ಅನ್ನೋದೊಂದು ಬರುತ್ತೆ. ಈ ಸಾಂಗಿನ ವಿಶೇಷತೆ ಏನು ಅನ್ನೋದನ್ನ ನಾನು ಆಮೇಲೆ ಹೇಳ್ತೀನಿ. ಆದ್ರೆ ಈ ಸಾಂಗ್ ನ ಇವತ್ತು ಬಿಡುಗಡೆ ಆಗಿರೋದ್ರಲ್ಲಿ ವಿಶ್ವದಲ್ಲಿರುವಂತ ಎಲ್ಲಾ ತಾಯಂದ್ರಿಗೂ ಇದನ್ನ ನಾನು ಅರ್ಪಣೆ ಮಾಡ್ತೀನಿ. ಆಮೇಲೆ ಈಕ್ವಿನಾಕ್ಸ್ ಗ್ಲೋಬಲ್ ಎಂಟರ್ಟೈನ್ಮೆಂಟ್, ಅದು ನನ್ನ ಲೈಫ್ ಟೈಮ್ ಸೆಂಟಿಮೆಂಟ್ ಅದು. ಯಾಕೆಂದ್ರೆ ಚೇತನ್ ಸರ್ ಮತ್ತೆ ಶ್ರೀಮತಿ ರೂಪಾ ಚೇತನ್ ಮ್ಯಾಮ್ ಅವರು ಒಬ್ಬ ನಿರ್ದೇಶಕನ ಮೇಲೆ, ಕಥೆಯ ಮೇಲೆ ಮುಖ್ಯವಾಗಿ ನಂಬಿಕೆ ಇಟ್ಟು ಬಂಡವಾಳ ಹೂಡಿ ಸಿನಿಮಾನ ನಿರ್ಮಾ ನಿರ್- ನಿರ್- ನಿರ್ಮಾಣ ಮಾಡಿದ್ದಾರೆ. ಸೊ ಅವರಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ಆಮೇಲೆ ನಮ್ಮ ನಾಯಕ ನಟ ಧನ್ವೀರ್ ಸರ್. ನಾನ್ ಕತೆ ಹೇಳಿದಾಗ ಜಸ್ಟ್ ಹಂಗೆ ಕೇಳಿದ್ರು. ಕೇಳ್ಬಿಟ್ಟು ಇದನ್ನ ಮಾಡ್ಬೇಕು ಅನ್ನೋದು ಅವ್ರಿಗೆ ತುಂಬಾ ಆಸಕ್ತಿ ಇತ್ತು. ಸುಧೀರ್ ಸರ್ ಹೇಳ್ದಂಗೆ ನನ್ನ ಬರವಣಿಗೆ ಮೇಲೆ ಅವರಿಗೆ ನಾನು ಹೇಳ್ತಾ ಇದ್ದಂಗೆನೆ ಧನ್ವೀರ್ ಸರ್ಗೆ ಇಷ್ಟ ಆಗಿತ್ತು. ಸುಮಾರು ಒಂದ್ ಎರಡೂವರೆ ವರ್ಷದ ಕತೆ ಯಾವ್ದೋ ಹೇಳಿ ಹೋಗಿದ್ದೆ, ಅದನ್ನ ನೆನಪಿಸ್ಕೊಂಡು ಕಾಲ್ ಮಾಡಿ ಕರೆದಂಥದ್ದು. ಅವ್ರು ಯಾವ ರೀತಿಯಲ್ಲಿ ಒಪ್ಕೊಂಡ್ರು ಅದೇ ಚೇತನ್ ಸರ್ ಅಷ್ಟೇ ಒಂದ್ ಹತ್ತು ನಿಮಿಷ ನಾನು ಕೇಳಿದ್ರು, ಅವರು ಒಪ್ಕೊಂಡ್ರು. ಸೊ ಕಥೆಯಲ್ಲಿ ಆಳ ಇದೆ, ಕಂಟೆಂಟ್ ಇದೆ ಅನ್ನುವಂತ ಭರವಸೆ ಮೇಲೆ ಮೂಡಿರುವಂತದ್ದು ವಾಮನ. ಸೊ ಧನ್ವೀರ್ ಸರ್ಗೂ ನಾನು thanks ನ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಸಿನಿಮಾಗಾಗಿ ಟೆಕ್ನಿಷಿಯನ್ಸ್ ಮತ್ತೆ ಕಲಾವಿದರು, ಆರ್ಟಿಸ್ಟ್ ಎಲ್ರೂ ಸಪೋರ್ಟ್ ಮಾಡಿ ಬಂದಿರುವಂತದ್ದು ವಾಮನ. ಅದನ್ನ ಮುಂದಿನ ದಿನಮಾನಗಳಲ್ಲಿ ಅವ್ರ ಬಗ್ಗೆ ಎಲ್ಲ ಅಂತ ಹೇಳುವಂತ ಚಾನ್ಸಸ್ ಇದೆ, ಸೊ ಹೇಳ್ತೀನಿ. But specially mother song, mother song ಬಗ್ಗೆ ನಾನು ಅವಾಗಲೇ ಹೇಳದ್ನಲ್ಲ, ನಿಮ್ಗೆ ಒಂದು ವಿಶೇಷತೆ ಇದೆ ಹೇಳ್ತೀನಿ ಅಂತ. ನಾನ್ ಬಾಲ್ಯದಲ್ಲಿದ್ದಾಗ ನನ್ನನ್ನು ತುಂಬಾ ಕಾಡದಂತದ್ದು ಬಂದು ಕೈ ತುತ್ತು ಕೊಟ್ಟವಳೆ I love you my mother India. ಅದು ಸುಮಾರು ದಿನಮಾನಗಳು ಕಾಡ್ಬಿಟ್ಟಿತ್ತು song. Tiger Prabhakar sir act ಮಾಡಿದಂತ ಸಾಂಗ್ ಅದು. ಅದಾದ್ಮೇಲೆ ನಮ್ ಪ್ರೇಮ್ ಸರ್ದು ಬೇಡುವೇನು ವರವನ್ನು ಸಾಂಗ್ ಜೋಗಿದು, ಅದು ಸುಮಾರು ಕಾಡ್ತು. ಸೊ ಬಾಲ್ಯದಲ್ಲಿ ಯೌವನದಲ್ಲಿ ಕಾಡದಂಥದ್ದು ಇದು ಜೀವನದಲ್ಲಿ ಕಾಡುವಂತ ಸಾಂಗು. ತಾಯಿ ಸಾಂಗು ವಾಮನಾಗೆ ಅಂದಾಗ ನಾನು ಯೋಚನೆ ಮಾಡಿದ್ದೇನು ಅಂದ್ರೆ, ಆ ಪ್ರಮೋದ್ ಮರವಂತೆ ಕೂಡ ಹೇಳಿದ್ರು ಅವರಿಗೆ ನಾನು ಏನ್ ಹೇಳ್ದೆ ಅನ್ನೋದು, ಇದು ತುಂಬಾ ವಿಶೇಷವಾದ ಸಾಂಗ್ ಅಂತ. ಬಟ್ ತಾಯಿ ಸಾಂಗ್ ಒಂದು ಬೇಕೇ ಬೇಕು ಅನ್ನೋದಕ್ಕಿಂತ ಕತೆ ಇರೋದೇ ಅದ್ರ ಮೇಲೆ ಅನ್ನೋದು ಪಾಯಿಂಟ್. ಸೊ ಅವಾಗ ಒಂದು ಪಾಯಿಂಟ್, ಈ ಎರಡು ಸಾಂಗ್ ಅಲ್ಲಿ ನನ್ನ ಕಾಡದಂತ ಸಾಂಗ್ ಅಲ್ಲಿ ನಾನು ಹೇಳದ್ನಲ್ಲ, ಅವುಗಳಲ್ಲಿ ಮಗ ತಾಯಿ ಬಗ್ಗೆ ಹೇಳುವಂಥದ್ದು, ಮಗ ತಾಯಿ ಬಗ್ಗೆ ಏನ್ ಫೀಲ್ ಇದೆ ಅಂತ ಹೇಳುವಂಥದ್ದು. ಇಲ್ಲಿ ತಾಯಿ ತನ್ನ ಭವನೆನ ತನ್ನ ಮಗನ ಬಗ್ಗೆ ತನಗೆ ಕಾಡದಂತ ಒಂದು ಪಾಪ ಪ್ರಜ್ಞೆಯ ಬಗ್ಗೆ ಹೇಳ್ತಾ ಇದ್ದಾಳೆ ಅನ್ನೋದು. So it's a purely mother confess song ಅಂತ, ಅಂದ್ರೆ ತಾಯಿಯ ಭವನೆಯ ಸಾಂಗ್ ಇದು ಮಗನ ಮೇಲೆ. ಅದು ಚಿತ್ರದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಮ ಪಾತ್ರದ ನಾಯಕ ಬಂದು ಗುಣ, ಅವನಲ್ಲಿ ಒಳ್ಳೆ ಗುಣ ಕೆಟ್ಟ ಗುಣ ಅನ್ನೋದು ಅವನ ಆಯ್ಕೆ ಆಗುತ್ತೆ. ಆ ಆಯ್ಕೆ ಆದಾಗ ಅವನಿಗೆ ಜನ್ಮ ಕೊಟ್ಟಂತ ತಾಯಿಯ ನಿಲುವೇನು, ಆ ನಿಲುವನ್ನ ಹೇಳೋದಕ್ಕೆ ಹೊರಟಿರುವಂತ ಹಾಡಿದು. ಸೊ ಹಂಗಾಗಿ ಒಂದು ಹೆಂಗರುಳಲ್ಲಿ ಇದು ಮೂಡು ಬರ್ಬೇಕು, ಎಲ್ಲರನ್ನು ಕಾಡಬೇಕು ಅಂತ ಕೇಳಿದಾಗ ಸೊಗಸಾಗಿ ಹಾಡ್ಕೊಟ್ಟಂತಹ ಡಿ ಸಿ ವೆಂಕಟೇಶ್ ಸರ್ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ಕೊಳ್ತೀನಿ. ಪ್ರಮೋದ್ ಮರವಂತೆ ಅವರು ಅದಕ್ಕೆ ಲಿರಿಕ್ಸ್ ಬರ್ದಿರೋದು, ಸೊ ಅದನ್ನ ಅಚ್ಚುಕಟ್ಟಾಗಿ ಆ ಶಬ್ದ ಡೆಪ್ತ್ ಅಲ್ಲಿ ಹೋಗಿ ತಟ್ಟೋ ತರ ಬರ್ಕೊಟ್ಟಿದ್ದಕ್ಕಾಗಿ ಅವ್ರಿಗೂ thanks ಹೇಳ್ಕೊಳ್ತೀನಿ. ವಿಶೇಷವಾಗಿ Ajeesh sir, Ajeesh sir is the backbone of the Vamana. ಯಾಕೆಂದ್ರೆ ರೀ ರೆಕಾರ್ಡಿಂಗ್ ಆಗಿರ್ಲಿ, ಇವಾಗ ಮೂಡ್ ಬಂದಿರುವಂತಹ ನಾಲ್ಕು ಸಾಂಗ್ ಆಗಿರ್ಲಿ, ಅದನ್ನ ಕೊಟ್ಟಂತವ್ರು. ಸೊ ಅವರಿಗೆ ನಾನು ವಿಶೇಷವಾದಂತ thanks ನ ಹೇಳ್ಕೊಳಕ್ ಇಷ್ಟಪಡ್ತೀನಿ.
ಒಂದು ಮಾತ್ರ ಹೇಳಕ್ ಇಷ್ಟಪಡ್ತೀನಿ, ತಾಯಿಯ ವ್ಯಥೆ ನಮ್ಮ ವಾಮನನ ಕಥೆ. ಏಪ್ರಿಲ್ ಹತ್ತನೇ ತಾರೀಕು ಥಿಯೇಟರ್ ಬರ್ತಿದೆ, ಹರಸಿ ಹಾರೈಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ thanks. ಯಾವುದು? ಹಾ, ಇಲ್ಲ, ಅದು ಆ, ಏನಂದ್ರೆ ಇವಾಗ ಡಿ ಸಿ ಸರ್ ವಾಯ್ಸ್ ಅಲ್ಲಿ ನಾನು ಹೇಳಿದೆ ಒಂದು ಹಿಂದುರುತನ ಇರುತ್ತೆ ಅಂತ ಹೇಳಿ, ಒಂದು ತಾಯಿಯ ಭಾವನೆ ಅಂತ ಹೇಳಿದೆ. ಮಗನಿಗೆ ಹೇಳ್ತಿರೋದು, ಮಗ ಹಾಡಬೇಕಾಗಿತ್ತು ಆಕ್ಚುಲಿ, ಬಟ್ ತಾಯಿನೇ ಮಗನ್ನ ವಹಿಸ್ಕೊಂಡು ಆಡೋದ್ರಿಂದ ಆ ಹಿಂದಿರುತನ ಇರ್ಲಿ ಅನ್ನುವಂತ ಒಂದು ಫೀಲ್. ನೀವು ಡಿ ಸಿ ಸರ್ ವಾಯ್ಸ್ ಕೇಳಿದ್ರೆ ಅದು ಬೇರೆ ಆಗುತ್ತೆ. ಇವಾಗ ಅದು ಫೀಮೇಲ್ ಆಗಿದ್ರೆ ಅದೊಂದು, ಅಂದ್ರೆ it sounds, ಮೇಲ್ ಆಗಿರೋ ಸೌಂಡ್ಸ್ ಮೇಲೆ ಇದ್ರೇನು ಡಿ ಸಿ ಸರ್ ವಾಯ್ಸ್ ಅಲ್ಲಿ, ವೆಂಕಟೇಶ್ ಸರ್ ವಾಯ್ಸ್ ಅಲ್ಲಿ ಇರುವಂತಹ ಹಿಂಗರತನ ಇದೆಯಲ್ಲ, that is so smoothing. So that's the reason. ಬೇರೆ Okay, thank you, thank you. ಮತ್ತೊಮ್ಮೆ ಹೇಳ್ತೀನಿ, ತಾಯಿಯ ವ್ಯಥೆ ವಾಮನನ ಕಥೆ ಏಪ್ರಿಲ್ ಹತ್ತು ಥಿಯೇಟರ್ ನೋಡಿ ಎಲ್ಲರೂ ಆಶೀರ್ವದಿಸಿ. Thank you.
ತಡವಾಗಿ ಬಂದಿದ್ದಕ್ಕೆ ಮೊದಲದಾಗಿ ಕ್ಷಮೆ ಕೇಳ್ತಾ ಇದ್ದೀನಿ. ಆ, ವಾಮನ ನಿಜವಾಗ್ಲೂ ಈ ಹಾಡನ್ನ ನಾನು ಕೂಡ ಇವಾಗ ಕೇಳ್ಕೊಂಡ್ ಬರ್ಬೇಕಾದ್ರೆ ಅನ್ಸಿದ್ದು, ಒಂದು ಸುಮಾರು ಹಾಡುಗಳು ನೆನಪಾಯ್ತು. ಒಂದು ತಾಯಿ ಬಗ್ಗೆ ಇರುವಂತಹ ಹಾಡುಗಳು ತುಂಬಾ ನೆನಪಾದವು. ಸೊ ಒಂದು ಒಳ್ಳೆ ಗೀತೆ. ಸೊ ಎಷ್ಟು ಸುಮಧುರವಾಗಿ ಇದು ಮೂಡ್ ಬಂದಿದೆಯೋ ಚಿತ್ರ ಕೂಡ ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ. ನಂದು ಒಂದು ಪುಟ್ಟ ಪಾತ್ರ, ಬಟ್ ಎರಡೂ ಸೀನ್ಗಳು ಕೂಡ ಆ, ತುಂಬಾ ನಿಮ್ಮನ್ನ ನಗಿಸುತ್ತೆ. ಆ, ತುಂಬಾ ಖುಷಿಯಾಗಿ ಒಂದು ಸಿನಿಮಾನ ಆ, ಮಾಡಿದೀವಿ. ಸೊ ನಿರ್ಮಾಪಕರು ಗೌಡ್ರೆ ನಮಸ್ತೆ, ಮೇಡಮ್ ನಮಸ್ತೆ. ಹಾಗೆ ಇನ್ನ ನಮ್ಮ ನಾಯಕ ನಟರ ಬಗ್ಗೆ ಏನ್ ಹೇಳೋದು ನಾವು, ಅವ್ರಿಗಾಗ್ಲೇ ಆ ಚಿತ್ರ ರಸಿಕರ ಮನಸ್ಸಲ್ಲಿ ಕೂತಿದ್ದಾರೆ. ಸೊ ಈ ಸಿನಿಮಾ ಮುಖಾಂತರ ಕೂಡ ಒಂದು ರೆಬಲ್ ಆಗಿರ್ಬೋದು, ಅಥವಾ ಒಂದು ನೋಡಿದ್ರೆ ಈ ಹಾಡಲ್ಲಿ ನೋಡಿದಾಗ ನಿಮ್ಗೆ ಅನ್ಸ್ಬೋದು ಆ ಒಂದು ಎಮೋಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಈ ಸಿನಿಮಾದಲ್ಲಿ ಆ ಇದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಏಪ್ರಿಲ್ ಹತ್ತನೇ ತಾರೀಕು ಬಿಡುಗಡೆ ಆಗ್ತಿರುವಂತಹ ನಮ್ಮ ವಾಮನ ಚಿತ್ರನ ಥಿಯೇಟರ್ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು, ಇದು ಶೂಟಿಂಗ್ ಒಂದು ಘಟನೆ ಹೇಳ್ಬೇಕು. ನಾವು ನಾನು ತುಂಬಾ ದೂರ ಇದ್ದೆ. ಈ ಒಂದು ಶೂಟಿಂಗ್ ಬರುವಾಗ ದೇವನಹಳ್ಳಿ ಹತ್ರ ನಡೀತಾ ಇತ್ತು ಆಕ್ಚುಲಿ ಶೂಟಿಂಗ್. ಅಲ್ಲಿಂದ ಬಂದು ಎರಡು ಗಂಟೆ ತನಕ ಕಾಲ್ ಶೀಟ್ ಇತ್ತು. ಆದ್ರೆ ಡೈರೆಕ್ಟರ್ ಮೊದಲೇ ಸ್ಕ್ರಿಪ್ಟ್ ಎಲ್ಲ ಕಳಿಸ್ಕೊಟ್ಟಿದ್ರು. ಹೋಗಿ ಮೇಕಪ್ ಮಾಡ್ಕೊಬೇಕಾದ್ರೆ ಬಂದ್ಬಿಟ್ಟು ಹೇಳಿದ್ರು, ಸರ್ ಇದು ಹಿಂಗಿದೆ, ಹಿಂಗ್ ಆಗತ್ತೆ, ಈ ತರ ಆಗತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಎರಡು ಗಂಟೆ ತನಕ ಕಾಲ್ ಶೀಟ್ ಇದ್ದಿದ್ದು, ಸೊ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದು ನಮ್ ತಲೆಗೆ ಹೋಗಿದ್ದೆಲ್ಲ ಸೇರಿ ಹನ್ನೆರಡು ಗಂಟೆ ಪ್ಯಾಕಪ್ ಮಾಡಿದ್ವಿ ಆಕ್ಚುಲಿ. ಅಷ್ಟು ಆ, ಒಂದು ಪ್ರೀತಿಯಿಂದ ನಮ್ಮ ನಿರ್ದೇಶಕರು ಆ, ನಟರನ್ನ ಅಥವಾ ಎಲ್ಲಾ ಕಲಾವಿದರುಗಳನ್ನು ಬಳಸ್ಕೊಂಡಿರೋದಾಗಿರ್ಬೋದು, ಆ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ಕೂಡ ಅಷ್ಟೇ ಚೆನ್ನಾಗಿದೆ. ಸಿನಿಮಾ ಶೂಟಿಂಗ್ ನಡ್ಬೇಕಾದ್ರೆ ಅಟ್ಮಾಸ್ಫಿಯರ್ ಕೂಡ ಅಷ್ಟೇ ಚೆನ್ನಾಗಿರ್ತಾ ಇತ್ತು. ಯಾಕಂದ್ರೆ ಚೆನ್ನಾಗಿ ನಮ್ಮ ನಿರ್ಮಾಪಕರು ಎಲ್ಲರನ್ನು ನೋಡ್ಕೊಂತ ಇದ್ರು. ಸೊ ಏಪ್ರಿಲ್ ಹತ್ತನೇ ತಾರೀಕು ಒಂದು ಒಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಇಡೀ ವಾಮನ ತಂಡಕ್ಕೆ ನನ್ನ ಕಡೆಯಿಂದ all the best. Thank you.
ನಮ್ಮ ಈ ಸಮಾರಂಭಕ್ಕೆ ಬಂದಿರೋಂಥ ಎಲ್ಲ ಆರ್ಟಿಸ್ಟ್ಗಳಿರ್ಬೋದು, ಹಾಗೆ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರೀತಿಯ ಸ್ವಾಗತ. ಮತ್ತೆ ತುಂಬ ದಿನಗಳಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನೀವು ತೋರಿಸಿರೋ ಪ್ರೀತಿ ನಮ್ಮ ಮೀಡಿಯಾ ಮಿತ್ರರು ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ನಮ್ಮ ಸಿನಿಮಾ ಬಗ್ಗೆ ಆಲ್ಮೋಸ್ಟ್ ನಮ್ಮ ನಿರ್ದೇಶಕರು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಸಿನಿಮಾ ಏನು ಅಂತ. ಈಗ ಏನು ಸ್ಟೇಜ್ ಮೇಲೆ ಬಂದಿರೋ ಎಲ್ಲ ಕಲಾವಿದರು, ಇನ್ನು ತುಂಬಾ ಜನ ಬರೋರಿದ್ರು. ಆಕ್ಚುಲಿ ಶಾರ್ಟ್ ನೋಟಿಸಲ್ಲಿ ಈ ಸಮಾರಂಭ ಫಿಕ್ಸ್ ಆಗಿದ್ದಕ್ಕೆ ಎಲ್ಲರಿಗೂ ಕರೆಯೋಕ್ಕಾಗಲಿಲ್ಲ. ಆ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಎಲ್ಲ ನಮ್ಮ ದೊಡ್ಡ ತಾರಾ ಬಳಗ ಇದು. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲ ಕನ್ನಡದ ಟಾಪ್ ಮೋಸ್ಟ್ ಏನಂತ ಹೇಳ್ಬೋದು ಕಲಾವಿದರುಗಳೆಲ್ಲ ಇದರಲ್ಲಿ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ ಅವತ್ತಿನ ದಿನಕ್ಕೆ. ಹಾಗಾಗಿ ಇವತ್ತೇನು ಹೆಚ್ಚಿಗೆ ಹೇಳ್ಬೇಕಾದ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಈ ಸಾಂಗಿನ ಬಗ್ಗೆ ರಿಲೀಸ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ನಾನು ಸ್ಪೆಷಲ್ thanks. ಯಾಕಂತಂದ್ರೆ ಒಬ್ಬ ತಾಯಿ ಸಾಂಗ್ನ ರಿಲೀಸ್ ಮಾಡಿಕೊಡಿ ಅಂತ ನಾವು ಕೇಳಿದಾಗ ಅವರು ಸ್ಪೆಷಲ್ ಕೇರ್ ತಗೊಂಡು ನಮಗೆ ವಿಡಿಯೋ ಮಾಡಿಕೊಟ್ಟು ಅದನ್ನ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಸ್ಪೆಷಲ್ thanks. ಹಾಗೆ ಸಾಂಗ್ ಬಗ್ಗೆ ಸರ್ ಕ್ವಶನ್ ಕೇಳಿದ್ರು, ಯಾಕೆ ಈ ಫೀಮೇಲ್ ವರ್ಷನ್ ಇರಬೇಕಿತ್ತು ಅಂತ. ಆಕ್ಚುಲಿ ಮೂರು ಟ್ಯೂನ್ ನಾನೇ ಫೈನಲ್ ಮಾಡಿದೆ. ಈ ಟ್ಯೂನ್ನ ಬಾಬಿ ಮೇಡಮ್ ಫೋನ್ ಮಾಡಿ ಹೇಳಿದ್ರು, ಸರ್ ಕಾಂತಾರ ಟೀಮ್ ಏನಿದೆ ಅದೇ ಟೀಮ್ನ ನಾನು ರಿಜಿಸ್ಟರ್ ಮಾಡಿ ಆ ತಾಯಿ ಸಾಂಗ್ ಮಾಡ್ತೀನಿ ಅಂತ. ಆಕ್ಚುಲಿ ಟ್ಯೂನು ಕೇಳಿಸ್ಕೊಂಡಿಲ್ಲ ಇದನ್ನ. ಮುದ್ದು ರಾಕ್ಷಸ ಸಾಂಗ್ ಇರ್ಬೋದು, ವಾಮನ ಇರ್ಬೋದು, ಮತ್ತೆ ಇಡೀ ಸಂಜೆ ಕಡಲ ತೀರ, ಮೂರು ಟ್ಯೂನ್ ನಾನೇ ಫೈನಲ್ ಮಾಡಿದೆ. ಈ ಇದಕ್ಕೆ ಪಾಪ ಅವ್ರು ಫೋನ್ ಮಾಡಿ ಹೇಳಿದ್ರು, ಸರ್ ಇದು ತುಂಬಾ ಚೆನ್ನಾಗಿದೆ, ಟ್ಯೂನ್ ಮಾತ್ರ ಕಳ್ಸ್ಕೊಡ್ತೀನಿ, ನೋಡ್ಬಿಟ್ಟು ಹೇಳಿ ಅಂದ್ರು. ಆಕ್ಚುಲಿ ಅದನ್ನ ಫೀಮೇಲ್ ವರ್ಷನ್ ಇನ್ನೊಂದು ವರ್ಷನ್ ಅಂತ ನಾನು ಕೇಳಲಿಲ್ಲ. ಸರ್ ಇದೇ ಟೀಮ್ ಉಳ್ಸ್ಕೊಂತೀವಿ ಅಂತಂದ್ರು. ಮೇಡಮ್ ಆಯ್ತು ಮಾಡಿಸಿ ಅಂತಂದ್ರು. ತುಂಬಾ ಅದ್ಭುತವಾದ ಸಾಂಗ್ ಇದು. ಆಕ್ಚುಲಿ ನಾನು ಮುಂಚೆನೆ ಕೇಳಿದ್ದೆ, ಅದು ಇವತ್ತು ಜನಗಳ ಮುಂದೆ ಬಂದಿದೆ. ಅದನ್ನ ಪ್ರೀತಿ ವಿಶ್ವಾಸದಿಂದ ಹತ್ಕೊಂಡಿದ್ದಾರೆ ಸರ್. ಆಲ್ರೆಡಿ ಜನ ಅದನ್ನ ರೆಸ್ಪಾನ್ಸ್ ಮಾಡಿ, ನಾನು ಇಲ್ಲೇ ಕೂತಿದ್ರೆ ಒಂದು ಹದಿನೈದು ಕಾಲ್ ಬಂದಿದೆ ಈಗ ಫೋನ್ ಮಾಡಿ, ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್ ಸಾಂಗ್ ಅಂತ. ಅದಕ್ಕೆ ನಾನು ಇವಾಗ ಅಟ್ಲೀಸ್ಟ್ ಫ್ಲೈಟ್ ಮೋಡ್ ಹಾಕೊಂಡು ಇಲ್ಲಿ ಬಂದಿದ್ದೀನಿ. ಆ ಹಂಗಾಗಿ ನಮ್ಮ ಸಿನಿಮಾ ಯಶಸ್ಸಿಗೆ ಯಶಸ್ಸಾಗಿದೆ ಅಂತ ನಾನು ಅನ್ಕೊಂಡಿರ್ತೇನೆ. ಈ ಮಟ್ಟಕ್ಕೆ ಸಿನಿಮಾ ರೀಚ್ ಆಗಿ ಜನದ ಮನಸ್ಸಲ್ಲಿ ಇವತ್ತು ಎಷ್ಟೋ ಜನಕ್ಕೆ ವಾಮನ ಅಂತ ಹೇಳೋದಕ್ಕಿಂತ ಮುದ್ದು ರಾಕ್ಷಸ ಸಾಂಗು ಪ್ರೊಡ್ಯೂಸರ್ ಸರ್ ಅಂತ ನನ್ನನ್ನು ಐಡೆಂಟಿಫೈ ಮಾಡಿ ಮಾತಾಡ್ತಾರೆ ಎಷ್ಟೋ ಜನ. ಹಂಗಾಗಿ ಅಷ್ಟು ದೊಡ್ಡ ಹಿಟ್ ಕೊಟ್ಟ ಅಜನೀಶ್ ಸರ್ಗೂ ಮತ್ತೆ ಬಾಬಿ ಮೇಡಮ್ ಅವ್ರಿಗೆ ನನ್ನ ಸ್ಪೆಷಲ್ thanks. ಅವ್ರಿಗೆ ಆಕ್ಚುಲಿ ಇವತ್ತು ಬರಬೇಕು ಮೇಡಮ್ ಅಂತ ಕೇಳ್ಕೊಂಡು ಅವ್ರ ಊರಲ್ಲಿಲ್ಲ ಸರ್, ನಿಮ್ಮ ಪ್ರೀ ರಿಲೀಸ್ ಇವೆಂಟ್ಗೆ ನಾವು ಮಿಸ್ ಮಾಡದೆ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಮತ್ತೆ ಇದರ ಹಿಂದೆ ಇರ್ಬೋದು, ಮುಂದೆ ಇರ್ಬೋದು, ಡೈರೆಕ್ಟ್ ಆರ್ ಇಂಡೈರೆಕ್ಟ್ ನಮ್ಮ ಈ ಸಿನಿಮಾ ಈ ಮಟ್ಟಕ್ಕೆ ಬಂದು ರೆಡಿಯಾಗಿ ನಿಂತ್ಕೊಳ್ಳೋದಕ್ಕೆ ಅನೇಕ ಅನೇಕ ತಂತ್ರಜ್ಞರು ಇರ್ಬೋದು, ಆರ್ಟಿಸ್ಟ್ಗಳು ಇರ್ಬೋದು, ಎಲ್ಲರೂ ಸಹಾಯ ಮಾಡಿದ್ದೀರಾ. ನಿಮ್ಮ ಹಗಲು ರಾತ್ರಿ ಕಷ್ಟಗಳನ್ನ, ಶ್ರಮಗಳನ್ನ ಹಾಕಿದ್ದೀರಾ. ನಿಮ್ಗಳಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮ ಆ, ಪ್ರೀತಿ ವಿಶ್ವಾಸ ನಮ್ಮ ಸಿನಿಮಾ ತಂಡದ ಮೇಲೆ ಇರಲಿ, ಸಿನಿಮಾ ಮೇಲೆ ಇರಲಿ. ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಕನ್ನಡ ಕಲಾಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾನು ಬರೀ ನನ್ನ ಸಿನಿಮಾ ಅಂತಾನೆ ಹೇಳಲ್ಲ, ಎಲ್ಲಾ ಸಿನಿಮಾಗಳನ್ನು ಥಿಯೇಟ್ರಲ್ಲಿ ಬಂದು ನೋಡಿ ಆದಷ್ಟು. ಯಾಕೆಂತಂದ್ರೆ ಇವತ್ತು ನಿರ್ಮಾಪಕರು ಉಳಿಯೋದು ತುಂಬಾ ಕಷ್ಟ ಆಗ್ತಾ ಇದೆ. ಆ ಎಲ್ಲ ಒಂದ್ ಕಡೆ ಇವತ್ತು ಹಣಕಾಸನ್ನು ಎಲ್ಲಿ ಬೇಕಾದ್ರೂ ಹೊಂದಿಸ್ಬೋದು, ಆದ್ರೆ ಜನಗಳನ್ನ ತಂದು ತುಂಬ್ಸಕ್ ಆಗಲ್ಲ. ಅದನ್ನ ನೀವುಗಳು ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ಸಿನಿಮಾ, ಒಳ್ಳೆ ಸಿನಿಮಾನೆಲ್ಲ ಬೆನ್ತಟ್ಟಿ ಗೆಲ್ಸಿದೀರಾ, ಇಲ್ಲ ಅಂತ ನಾವು ಹೇಳ್ತಿಲ್ಲ. ನಮಗೂ ಒಂದು ಅವಕಾಶ ಕೊಡಿ. ನಮ್ದು ಮೊದಲ ಪ್ರಯತ್ನ ಇದು. ಆ, ನಮ್ಮ ಅಹಂಕಾರ ಹೇಳ್ದಂಗೆ ಆ, ಕನಸಿನ ಕೂಸು ಅಂತಾನೆ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟರ್ ಬಂದು ನೋಡಿ. ಎಲ್ರಿಗೂ ಆಲ್ the best.
ಎಲ್ರಿಗೂ ನಮಸ್ಕಾರ. ಸಾಂಗ್ ರಿಲೀಸ್ ಮಾಡಿಕೊಟ್ಟಂಥ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಎಲ್ಲ ಟೆಕ್ನಿಷಿಯನ್ಸ್ಗೂ ಮತ್ತು ಆರ್ಟಿಸ್ಟ್ಗೂ ನಮ್ಮ ಡೈರೆಕ್ಟ್ರು ಸರ್ಗೂ special thank you for your all work, hard work. ಒಂದು ನಮ್ಮ ಸಿನಿಮಾ ಸಕ್ಸಸ್ ಅಲ್ಲಿ ನೋಡ್ತೀರಿ. ಆ, ಮತ್ತು ಎಲ್ಲ ಮೀಡಿಯಾದವ್ರಿಗೂ ತುಂಬ thanks. ಬನ್ನಿ ಎಲ್ಲರೂ ನಮ್ಮ ವಾಮನ ಮೂವಿನ ಥಿಯೇಟರಲ್ಲೇ ನೋಡಿ, ಕನ್ನಡ ಫಿಲಿಮ್ನ ಹರಸಿ, ಹಾರೈಸಿ, ಬೆಳೆಸಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ನಮ್ಮ ಸೇವೆ ಸಲ್ಲಿಸೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಎಲ್ಲರಲ್ಲೂ ತುಂಬ ಮನಸ್ಸಿನಿಂದ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much.
Thank you, thank you.
Chetan ಅವರೇ, ನಮ್ಮ ಹತ್ರ ಒಂದು ಕ್ವಶನ್ ಇದೆ, ಕೇಳ್ಬೋದಾ?
ಹೇಳಿ ಮೇಡಮ್,
ಸರ್, ಈ ಫಿಲಮು ಇಷ್ಟು ಎಲ್ಲರೂ ಇಷ್ಟೊಂದು ಒಳ್ಳೆ ಮಾತಾಡಿದ್ರಲ್ಲ, ಈ ಫಿಲಮೇ ಒಂದ್ ಟೈಮಲ್ಲಿ ರಿಲೀಸ್ ಆಗ್ಬೇಕಾಗಿತ್ತು, ಲಾಸ್ಟ್ ಮಿನಿಟ್ ಕ್ಯಾನ್ಸಲ್ ಮಾಡಿದ್ರಿ. ಸೊ ಇದ್ರ ರೀಸನ್ ಏನು?
ಹೇಳಿ.
Like now everything is sorted or ಇವಾಗ ರಿಲೀಸ್ ಮಾಡ್ಬೇಕು ಅಂತ ಏನ್ ಅನ್ಸ್ತು ನಿಮ್ಗೆ? ಅದು ಇದೇ ಫಿಲಮು ಒಂದು ಲಾಸ್ಟ್ ಇಯರ್ ರಿಲೀಸ್ ಮಾಡ್ಬೇಕು ಅಂತಿದ್ರಲ್ಲ ನೀವು?
ಕಾರಣಾಂತರಗಳಿಂದ ನಿಧಾನ ಆಗಿದೆ. ನಿಮ್ಗೆ ಯಾರು ಹೇಳಿದ್ದು ಏನ್ ಸಾರ್ಟ್ ಔಟ್ ಆಗೋದು ವಿಚಾರ?
ಅಲ್ಲ ಅಲ್ಲ, ಸಾರ್ಟ್ ಔಟ್ ಪ್ರಶ್ನೆ ಅಲ್ಲ. ಅವಾಗ್ಲೇ ರಿಲೀಸ್ ಆಗ ಅವತ್ತೇ ಡೇಟ್ ಅನೌನ್ಸ್ ಮಾಡಿದ್ರಲ್ಲ, ನಿಧಾನ ಆಗಿದೆ ಅಂದ್ರೆ ಅನೌನ್ಸ್ ಮಾಡಿದ್ರಲ್ಲ ಅವಾಗ last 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 we had written last year date announce ಆಗಿತ್ತು ನಮ್ಗೆ.
ಎಲ್ಲಿ ಡೇಟ್ ಅನೌನ್ಸ್ ಆಗಿತ್ತು? ಇಲ್ಲ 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 ಡೇಟ್ ಅನೌನ್ಸ್ ಆಗಿರ್ಲಿಲ್ಲ.
ಲಾಸ್ಟ್
ಸಮ್ ಬಿಸ್ನೆಸ್ ಇಶ್ಯೂ ಇಂದ ಸ್ವಲ್ಪ ಪೆಂಡಿಂಗ್ ಅಲ್ಲಿ ಇತ್ತು.
ಹಾ Because ನಮ್ಗೆ ಗೊತ್ತಿರ್ಲಿಲ್ಲ ಏನು ಅಂತ, ಲಾಸ್ಟ್ ಮಿನಿಟ್ ಬರುತ್ತೆ ಅಂತ ಹೇಳ್ಬಿಟ್ಟೆ ಇದಾಗಿದ್ದಲ್ಲ, ಅದಕ್ಕೆ ಕೇಳಿದ್ದು ಸರ್.
ಈಗ ರಿಲೀಸ್ ಮಾಡ್ತಾ ಇದ್ದೀವಿ. ಇಲ್ಲ ಮೇಡಮ್, ಆ ಥರ ಎಲ್ಲ ಏನಿಲ್ಲ.
Okay, thank you sir.
Okay, thank you.
ಎಲ್ರಿಗೂ ನಮಸ್ಕಾರ. ಹಾಗೇನೆಲ್ಲ ಮಾಧ್ಯಮ ಮಿತ್ರರಿಗೂ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಮೊದಲನೇ ಚಿತ್ರದಿಂದ ಇಲ್ಲಿಯ ಚಿತ್ರಗಂಟನು ನಿಮ್ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ತೋರಿಸ್ತಾ ಬರ್ತಾ ಇದ್ದೀರಾ. ಇದೇ ರೀತಿ ಇರ್ಲಿ ಅಂತ ಕೇಳ್ಕೊತೀನಿ. ಹಾಗೇನೆ ಇವತ್ತು ವಾಮನ ನಾಲ್ಕನೇ ಚಿತ್ರ ಬಿಡುಗಡೆ ಆಗಿದೆ. ಮೊದಲನೇದಾಗಿ ನನ್ನೊಂದು ಇಬ್ರಿಗೆ ಮಾತ್ರ ತುಂಬಾ thanks ಹೇಳ್ಬೇಕು. ಫಸ್ಟ್ಲಿ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣ, thank you so much ಅಣ್ಣ. ಹಾಗೇನೆ ನಮ್ಮ ವಿಜಯಲಕ್ಷ್ಮಿ ಅಕ್ಕ, ಪಾಪ ಕೇಳಿದ ತಕ್ಷಣ ಏ ಇಲ್ಲ ಬನ್ನಿ, ನೀವು ಯಾವಾಗ ಹೇಳ್ತೀರ ನಾನು ರೆಡಿ ಇರ್ತೀನಿ ಅಂತ ಹೇಳಿದ ಕೂಡಲೇ ಮಾಡ್ಕೊಟ್ರು. ಅಕ್ಕ ವಿಜಯಕ್ಕ, thank you so much. ನಿಮ್ ಪ್ರೀತಿ ಬೆಂಬಲ ಹೀಗೆ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ಹಾಗೇನೆ ವಾಮನ, ನನ್ನ ಮೂರು ಚಿತ್ರಗಳಲ್ಲೂ ನಾನು ವಿಭಿನ್ನವಾಗಿ ವಿಭಿನ್ನ ಪಾತ್ರಗಳು ಮಾಡ್ತಾ ಬರ್ತಾ ಇದೀನಿ. ಇದು ನನ್ನ ನಾಲ್ಕನೇ ಚಿತ್ರ ವಾಮನ. ಸೊ ಇದರಲ್ಲೂ ಒಂದು ವಿಭಿನ್ನ ರೀತಿಯ ಒಂದು ಪಾತ್ರವನ್ನು ಮಾ- ಮಾಡಿ ಈ ಕರ್ನಾಟಕ ಜನತೆ ಮುಂದೆ ಬರ್ತಾ ಇದೀನಿ. ಸೊ ನಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರಲಿ. ಹಾಗೇನೆ ಇವತ್ತಿನ ಇವತ್ತು ಸಾಂಗ್ ಬಿಡುಗಡೆ ಆಗಿದೆ. ಈ ಸಾಂಗ್ ಬರೆದಂತ ನಮ್ಮ ಪ್ರಮೋದ್ ಮರವಂತೆ ಆಗಿರ್ಬೋದು, ಹಾಗೇನೆ ವೆಂಕಟೇಶ್ ಡಿ ಸಿ ಸರ್ ಆಗಿರ್ಬೋದು, ಹಾಗೆ ಮ್ಯೂಸಿಕ್ ಮಾಡಿದಂತ Ajaneesh Loknath sir, thank you so much. ನಮ್ ನಿಮ್ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನಮ್ಮ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. Thank you.
Thank you sir.
ಇಷ್ಟು ಇಷ್ಟೊಂದು ಮಾತಾಡ್ತಾನೆ, ಸಿನಿಮಾ ಮಾತ್ರ ಇಟ್ಕೊಡಲ್ಲ ನೋಡು. ಇಷ್ಟೇ ಇಷ್ಟು ಮಾತಾಡಿ ಸಿನಿಮಾ ಇಟ್ಕೊಡಲ್ಲ.
ಏ, ಮುಂದೆ ಕೂತ್ಕೊಳ್ಳಿ, ಮುಂದೆ ಕೂತ್ಕೊಳ್ಳಿ.
ಕುತ್ಕೊಳ್ಳಿ.